Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಮತ್ತೆ ನಿಮಗೆ ವಾಷಿಂಗ್ ಮಿಷಿನ್ ತೋರಿಸ್ತಾ ಇದ್ದೀನಿ. ಯಾವ ವಾಷಿಂಗ್ ಮಿಷಿನ್ ಹೇಳಿ? Full famous Lakshmi washing machine ತೋರಿಸ್ತಾ ಇದ್ದೀನಿ. ಅವ್ರದ್ದು ಫಿಫ್ತ್ ಇಯರ್ ಆನಿವರ್ಸರಿ ನಡೀತಾ ಇದೆ. ಹಾಗಾಗಿ ನಾನು ಈ ಮನೆಗೆ ಒಂದು ಬೇಕಿತ್ತು, ಹಾಗಾಗಿ ತರ್ಸ್ಕೊಂಡಿದ್ದೀನಿ. ಎರಡು ತಂದಿದ್ದಾರೆ. ನಿಮ್ಗೆ ಓಪನ್ ಮಾಡ್ತೀನಿ ಅಂಡ್ ಆಫರ್ ಏನೇನು ನಡೀತಾ ಇದೆ ಅಂಡ್ ಹೇಗೆ ವರ್ಕ್ ಆಗುತ್ತೆ. ಈ ಸತಿ ಮೇನ್ ಆಗಿ ಕಾಲು ಒರೆಸೋ ಮ್ಯಾಟ್ಗಳು ಹಾಕಿ ತೋರಿಸ್ತೀನಿ ನಿಮಗೆ, ಹೇಗೆ ಡೆಮೋ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡುತ್ತೆ ಅನ್ನೋದೆಲ್ಲ ನಾನು ಫುಲ್ ಡೀಟೇಲ್ ಆಗಿ ತೋರಿಸ್ತೀನಿ. ಅಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇನ್ನೊಂದು ಏನಂದರೆ, ಹೇಗೆ ಆರ್ಡರ್ ಮಾಡೋದು ಅಂತ ಲಾಸ್ಟ್ ಟೈಮ್ ತುಂಬ ಜನ ಕೇಳ್ತಾ ಇದ್ರಿ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಹೋಗ್ತಾ ಇರುತ್ತೆ, ಅದನ್ನು ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಮಾಡ್ಬೋದು. ಆ್ಯಂಡ್ ಸರ್, ಇನ್ನೊಂದು ಮಿಷಿನ್ ತೋರಿಸಿ. ಇದನ್ನು ಓಪನ್ ಮಾಡ್ತಾರೆ, ಒಳಗಡೆ ಹೇಗಿರುತ್ತೆ ಆ್ಯಂಡ್ ಹೇಗೆ ಯೂಸ್ ಮಾಡೋದು ಅದನ್ನೆಲ್ಲ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ನಾನು ನಮ್ಮಮ್ಮ ನಾನು ಅಮ್ಮ ಬೇಕಿತ್ತು ಇದು.
ಓಕೆ ಗೈಸ್, ನೋಡ್ತಾ ಇರ್ಬೋದು ಎರಡು ಕಲರ್ ಅಲ್ಲಿ ಬಂದಿದೆ. ಒಂದು ಒಂಥರ ರಮ ಗ್ರೀನ್ ತರ ಅಂಡ್ ಒಂದು ಬ್ಲೂ ಕಲರ್ ಅಲ್ಲಿ ಬಂದಿದೆ. ಚೆನ್ನಾಗಿದೆ ಎರಡು ಕಲರ್. ನಿಮ್ಗೆ ಇದರಲ್ಲಿ ತುಂಬಾನೇ ಏನಂದ್ರೆ ಸೈಜಸ್ ಅಂದ್ರೆ ಕೆ ಜಿಗಳು ಸಿಗುತ್ತೆ. ಆರು ಕೆ ಜಿ, ಎಂಟು ಕೆ ಜಿ, ಒಂಬತ್ತು ಕೆ ಜಿ, ಹನ್ನೊಂದು ಕೆ ಜಿ, ಹತ್ತು ಕೆ ಜಿ ಈ ಥರದ್ದೆಲ್ಲ. ಈ ಸತಿ ಏನಂದ್ರೆ ಅವರು ಎಂಟು ಕೆ ಜಿದು ಆಫರ್ ಬಿಟ್ಟಿದ್ದಾರೆ, ಫಿಫ್ತ್ ಇಯರ್ ಆನಿವರ್ಸರಿ ಅಂತ. ಬರೀ four thousand rupees, free shipping all over Karnataka. ನೀವು ಎಲ್ಲಿಂದನಾರು ಆರ್ಡರ್ ಮಾಡಿ, ನಿಮಗೆ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ನಿಮಗೆ ಬರೀ ನಾಲ್ಕು ಸಾವಿರ ಕೊಟ್ಟರೆ ಈ ಮಿಷಿನ್ ಮನೆಗೆ ಸಿಗುತ್ತೆ. ಆ್ಯಂಡ್ ಇವಾಗ ಇದನ್ನು ಹೇಗೆ ಫಿಟ್ ಮಾಡೋದು ಅಂತ ಅವರು ತೋರಿಸ್ತಾರೆ. ಇದಕ್ಕೊಂದು ಲಿಡ್ ಕೂಡ ಬರುತ್ತೆ. ನೀವು ಆರಾಮಾಗಿ ಈ ಥರ ಮನೆ ಮುಂದೆ ಎಲ್ಲ ಟೆರೆಸಲ್ಲಿ ಬ್ಯಾಚುಲರ್ಸ್ ಎಲ್ಲ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಫಿಟ್ ಮಾಡಿ ತೋರಿಸಿ ಸರ್.
ನೋಡಿ, ಬಿಲ್ಲೈಟ್ ಬರುತ್ತೆ, ಹೋಲ್ ಇದೆ ನಿಮಗೆ.
ಹ್ಞೂ
ಜಸ್ಟ್ ಎರಡು ವೈಸರ್ ಬರುತ್ತೆ, ಒಂದು ಆಚೆ ಹಾಕಬೇಕು, ಒಂದು ಒಳಗಡೆಯಿಂದ.
ಹ್ಞೂ
ಜಸ್ಟ್ ಈ ಥರ ಇನ್ಸರ್ಟ್ ಮಾಡಿ, ಜಸ್ಟ್ ಒಳಗಡೆಯಿಂದ ಒಂದು ವೈಸರ್ನ ಹಾಕ್ಬಿಟ್ಟು ಜಸ್ಟ್ ಬೋರ್ಡ್ ಥರ ಟೈಟ್ ಮಾಡ್ಕೋಬೇಕು ಅಷ್ಟೇ. ಇದು ನಿಮಗೆ ನೀರು ಒಳಗಡೆ ಹಾಕ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ.
ಹ್ಞೂ ನೀವು ಬಕೆಟಲ್ಲಿ ಬೇಕಾದ್ರೆ ಹಾಕೋಬೋದು, ಇಲ್ಲಾಂದರೆ ಆ ಥರ ಪೈಪಿಂದ ಕೂಡ ನೀವು ಹಾಕೋಬೋದು. ಆ್ಯಂಡ್ ಒಂದು ಇಟ್ಕೊಟ್ಟಿರ್ತಾರೆ ಅಷ್ಟೇ, ಇನ್ನೇನು ಇಲ್ಲ ಫಿಟ್ಟಿಂಗ್ ಮಾಡೋ ಅಂಥದ್ದು. ಈಸಿ, ಆರಾಮ್ಸೆ. ಇವಾಗ ನಾನು ಬ್ಲೂ ಕಲರಲ್ಲಿ ಯೂಸ್ ಮಾಡಿ ತೋರಿಸ್ತೀನಿ.
ಓಕೆ ಗೈಸ್, ನೋಡ್ಬೋದು ಇಲ್ಲಿ ಪೈಪ್ನ ನಾವು ಕನೆಕ್ಟ್ ಮಾಡಿದ್ದೀವಿ. ಲಾಸ್ಟ್ ಟೈಮ್ ನಾನು ಬಕೆಟಲ್ಲಿ ಉಯ್ಯೋ ಥರ ನಾನು ನಿಮಗೆ ತೋರಿಸಿದೆ. ಈ ಸತಿ ಪೈಪ್ ಕನೆಕ್ಟ್ ಮಾಡಿದ್ದೀನಿ. ಇದರಿಂದ ಈಸಿ ಆಗುತ್ತೆ. ಪ ಬಕೆಟಲ್ಲಿ ಹಾಕೋಕ್ಕೆ ಕಷ್ಟ ಅನ್ನೋರು ಈ ಥರ ಕನೆಕ್ಟ್ ಮಾಡ್ಕೋಬೋದು. ತುಂಬಲಿ, ಅದು ಎಲ್ಲಿವರೆಗೂ ತುಂಬಬೇಕಂದ್ರೆ ಇಲ್ಲೊಂದು ಅವರು ಕನೆಕ್ಟ್ ಮಾಡಿದ್ದಾರೆ ನೋಡಿ, ಅದ್ರವರೆಗೂ ಆಲ್ಮೋಸ್ಟ್ ಬರಬೇಕು ನೀರು. ಚೆನ್ನಾಗೆ ನೀರು ತುಂಬಿಕೊಳ್ಳಿ. ಒಂದು ಎರಡರಿಂದ ಮೂರು ಬಕೆಟ್ ನೀರು ಹಿಡಿಯುತ್ತೆ. ಆ್ಯಂಡ್ ತುಂಬ ಈಸಿ. ಇದರಲ್ಲಿ ನೀವು ಯಾರು ಹಳ್ಳೀಲಿ ಇಲ್ಲ ಬ್ಯಾಚುಲರ್ಸ್ ಎಲ್ಲ ಯೂಸ್ ಮಾಡೋಕ್ಕೆ ಆ್ಯಂಡ್ ಬಜೆಟಲ್ಲಿ ಬರುತ್ತೆ. ನಾವು ಪ್ಲೇಸಿಂದ ಪ್ಲೇಸಿಗೆ ಟ್ರಾನ್ಸ್ಫರ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅನ್ನೋರು ಈ ಥರದನ್ನ ತಗೋಬೋದು.
ನಾನು ತಾತ ಹಾಕಿದೆ.
ಹ್ಞೂ
ನಾನು ಮಾಮ ಎಲ್ಲರೂ ಹಾಕ್ತೀನಿ ಮಾಮ. ನಾನು ಹಾಕ್ತೀನಿ ಮಾಮ.
ಹ್ಞೂ ಸಾಕು.
ಬಟಾಟ
ಇರು ವೇಟ್. ಏನು ಹಾಕಿದ್ದು ಇರು.
ಪೋಡು ಪೋಡು
ಹಾಂ, ಪೌಡರ್
ಪೋಡ ಮುಚ್ಚಿಲ್ಲ.
ಬೇಡ ಬೇಡ ಇರು.
ಇಲ್ಲ.
ಕೊಡು, ಬಟ್ಟೆ ಹಾಕು. ಅದು ಕೊಡು, ನಾನು ಇಟ್ಕೋತೀನಿ. ಬಟ್ಟೆ ಹಾಕು. ಅತ್ತೆ ಆಫ್ ಮಾಡಿ ಇರು. ಓಕೆ, ನೋಡ್ಬೋದು ಇಲ್ಲಿವರೆಗೂ ಆಲ್ಮೋಸ್ಟ್ ನೀರು ಹಾಕಿದ್ದೀವಿ. ಆ್ಯಂಡ್ ಒಂದು ಒಂದೂವರೆ ಸ್ಪೂನಷ್ಟು ನಾವು ಪೌಡರ್ ಹಾಕಿದ್ದೀವಿ.
ಆಟ ಆಟ.
ಹಾಕು, ಇವನೇ ಎಲ್ಲ ಒಗ್ಗಿ ಆ ಥರ ಕೇಳ್ತಾ ಇದ್ದಾನೆ. ಸಾಕು ಸಾಕು, ಹಾಕು. ಹಾಂ ಹಾಕು.
ಬೇಗ ಬೇಗ ಹಾಕು.
ನಾನಿವತ್ತು ಫ್ಲೋರ್ ಮ್ಯಾಟ್ ಹಾಕ್ತಾ ಇದ್ದೀನಿ.
ನಾನು ಮಾಮ.
ಎರಡು. ಹಾಂ ಹ್ಞೂ ಓಕೆ, ನೆಕ್ಸ್ಟ್ ಒನ್.
ನೆಕ್ಸ್ಟ್ ನಾನು ಮಾಮ.
ಹ್ಞೂ ಸಾಕಾ?
ನೆಕ್ಸ್ಟ್
ಹಾಂ, ಚಿಕ್ಕದ ಕರ್ಚೀಫ್ ಸಾಕು. ಹಾಂ ಹಾಕು.
ನಾನು ಮಾಮ.
ಹಾಂ ಹಾಂ ಅದಾಕು.
ಆಟ.
ಸಾಕು ಸಾಕು ಸಾಕು, ಅದಾಮೇಲೆ
ಹ್ಞೂ ಸಾಕು ಸಾಕು, ಅದು ಆ ಕಡೆ ಇಟ್ಬಿಡು, ಬಕೆಟ್ ಆ ಕಡೆ ಇಟ್ಬಿಡು.
ಆಮೇಲೆ ಮುಚ್ಚು.
ಇರು ಇರು, ನಾನು ಹೇಳ್ತೀನಿ. ಇರ್ಬೋದು ಒಂದಷ್ಟು ಮ್ಯಾಟ್ಗಳು, ಆಮೇಲೆ ಹ್ಯಾಂಡ್ ಕರ್ಚೀಫ್ಸ್ ಆ ಥರದ್ದೆಲ್ಲ ಹಾಕಿದ್ದೀವಿ. ಆ್ಯಂಡ್ ಇಲ್ಲಿ ಟೈಮರ್ ಇರುತ್ತೆ. ಇವರು ಮೆನ್ಷನ್ ಕ್ಲೀನಾಗಿ ಮೆನ್ಷನ್ ಮಾಡಿರ್ತಾರೆ ಆಯಿತಾ. ಲೆಫ್ಟ್ ಸೈಡಿಗೆ ತಿರುಗಿಸ್ಬಾರ್ದು, ಬರೀ ರೈಟ್ ಸೈಡಿಗೆ ಮಾತ್ರ ನೀವು ತಿರುಗಿಸ್ಬೇಕು. ಅವ್ರು ಯಾವ ಕಡೆ ಕೊಟ್ಟಿರ್ತಾರೆ ನೋಡಿ, ಆ ಕಡೆಗೆ ತಿರುಗಿಸಿ. Five minutes, ten minutes, fifteen minutes. ಇಲ್ಲಿ
ಮುಚ್ಚಿಲ್ಲ.
ಹ್ಞೂ
ತಲೆ.
ಹ್ಞೂ ಹಿಂಗೆ ತೋರ್ಸು, ಅಲ್ಲಿ ತೋರ್ಸು ಪಪ್ಪಿಗೆ, ಹಿಂಗೆ ಅಲ್ಲಿ ತೋರ್ಸು. ಇಲ್ಲಿ ಬಾ, ಇಲ್ಲಿ ಬಾ ನಿಂತ್ಕೊಂಡು. ಹ್ಞೂ
ಕೈಯಲ್ಲಿ ಹಾಕ್ಬಾರ್ದು.
ನಾನು
ನೋಡ್ತಾ ಇರ್ಬೋದು ಯಾವ ಕಲರ್ ಇದೆ ನೀರು ಅಂತ. ಫುಲ್ ಗಲೀಜ್ ಚೆನ್ನಾಗಿ ಬರುತ್ತೆ. ಒಂದು ನೀವು ಜಾಸ್ತಿ ಈ ಥರ ಮ್ಯಾಟ್ ಎಲ್ಲ ಹಾಕ್ತೀನಿ ಅಂದರೆ ಎರಡು ರೌಂಡ್ ಹಾಕೊಳ್ಳಿ. ಹದಿನೈದು ಹದಿನೈದು ನಿಮಿಷ ಎರಡು ಸತಿ ಹಾಕೊಂಡ್ರೆ ಮೂವತ್ತು ನಿಮಿಷ ಆಗುತ್ತೆ.
ಮಾಲ.
ನೋ, don't touch, ಆಯ್ತಾ? ಈ ಥರ ಮಾಡ್ಕೊಳ್ಳೋದು ಅಷ್ಟೇ. ನಾನೊಂದು ಇವಾಗ ಹಾಫ್ ಅನ್ ಅವರ್ ಹಾಕ್ತೀನಿ.
ಪಾಪ.
ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ ಹೇಗೆ ಏನು ಅಂತ.
ಆಚೆ ಬಿಡು.
ನೋಡ್ಬೋದು, ನಾನು ಎರಡು ಸೆಟ್ ಹಾಕಿದ್ದೆ ಅಂದರೆ ಹಾಫ್ ಆನ್ ಅವರ್. ಈಗ ನೀರು ಬಿಡ್ತಾರೆ ಸುನಿ ಕೆಳಗೆ, ನೀರು ಯಾವ ಪಟ್ಟಿ ಹೋಗುತ್ತೆ ಅಂತ. ಅಂದರೆ ಮುಗಿದ್ಮೇಲೆ ಪೈಪಿಂದ ನೀವು ಆಚೆಗೆ ನೀರು ಬಿಡಬೇಕು, ಇಲ್ಲಾಂದರೆ ಮುಂಚೆನೇ ಬಿಡೋಕೆ ಹೋಗಬೇಡಿ.
ಯಪ್ಪ.
ನೋಡಿ, ಹಾಂ ಯಪ್ಪ ಅಂತೆ.
ಹ್ಞೂ, ಗಲೀಜು.
ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿ ಆಗಿದೆ ಅಂತ. ಒಂದು ಇನ್ನೊಂದು ಸೆಟ್ ನೀರು ಹಾಕ್ಬಿಟ್ಟು ಕ್ಲೀನಾಗಿ ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಮಾಡಿಬಿಟ್ರೆ ಜಾಲ್ಸ್ಕೊಳ್ಳುತ್ತೆ ಅಲ್ವಾ ಸುನಿ?
ಜಾಸ್ತಿ.
ಚೆನ್ನಾಗಿ ಹೋಗಿದೆ ಅಲ್ಲ?
ಹ್ಞೂ.
ವರ್ತ್, ಆರಾಮಾಗಿ ನಾಲ್ಕು ಸಾವಿರ ರೂಪಾಯಿಗೆ ತೊಗೋಬೋದು. ಆ್ಯಂಡ್ ಯಾವುದೇ ರೀತಿ ಕಂಡೀಷನ್ ಇರಲ್ಲ, ಫ್ರೀ ಶಿಪ್ಪಿಂಗ್ ಇರುತ್ತೆ ಆಲ್ ಓವರ್ ಕರ್ನಾಟಕ. ಬರೀ ನವೆಂಬರ್ ಎಂಡ್ವರೆಗೂ ಮಾತ್ರ ಈ ಒಂದು ಆಫರ್ ಇರುತ್ತೆ, ಮಿಸ್ ಮಾಡ್ಕೋಬೇಡಿ. ಈಗಲೇ ಹೋಗಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬೈ ಮಾಡಿ. ಒಂದು ಈ ಥರ ಹಳೆ ಬಟ್ಟೆ ಮ್ಯಾಟ್ಗಳು ಅದು ಇದು ಹಾಕ್ಕೊಳ್ಳೋಕ್ಕಾರು ಒಂದು ಒಂದು ತೆಗ್ದು ಮನೇಲಿ ಇಟ್ಕೊಳ್ಳಿ ಈ ಥರ ಆಫರ್ ಇದ್ದಾಗ. ಆಮೇಲೆ ಮಿಸ್ ಆದಮೇಲೆ ಅಯ್ಯೋ ಸ್ವಾತಿ ತೊಗೋಬೇಕಿತ್ತು ಅಂತ ಅನ್ನೋದಕ್ಕಿಂತ ಈಗಲೇ ತೊಗೊಳ್ಳೋದು ವಾಸಿ. ಆ ನೀರು ಕಲರ್ ನೋಡಿ ಸುನಿ.
ಹ್ಞೂ.
ಈಗ ಇನ್ನೊಂದು ರೌಂಡ್ ಬಿಡ್ತೀನಿ, ಬಿಟ್ಮೇಲೆ ತೋರಿಸ್ತೀನಿ. ನೋಡಿ ಮ್ಯಾಟೆಲ್ಲ ಆಗಲೇ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ ಅಂತ. ಅಲ್ಲಿ ಬಿಟ್ಬಿಟ್ಟು ಬಾ ಹೋಗು ನೀರು. ಈ ಥರ ಪೈಪ್ ಹಾಕೊಂಡಿಲ್ಲ ಅಂದರೂ ಕೂಡ ಬಕೆಟಲ್ಲೂ ಎತ್ತಿ ಎತ್ತಿ ಉಯ್ಕೋಬೋದು. Nice, very nice. ನೋಡ್ಬೋದು ನೀರು ಕೂಡ ನಾನು ಮತ್ತೆ ಬಿಟ್ಟಿದ್ದೀನಿ. ಈ ನೊರೆ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಆಲ್ರೆಡಿ ಎಷ್ಟು ಚೆನ್ನಾಗಿ ವಾಶ್ ಆಗಿದೆ. ಇನ್ನೊಂದು ಹತ್ತು ನಿಮಿಷನೋ ಹದಿನೈದು ನಿಮಿಷ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕೋಬೋದು. ಓಕೆ ಗೈಸ್, ನೋಡ್ಬೋದು ಆವಾಗಲೇ ಆಯಿತು. ನಾವು ಒಂಚೂರು ಆಚೆ ಹೋಗ್ಬಿಟ್ಟು ಬಂದ್ವಿ. ಅದು ಮುಗಿಲಿ, ಮುಗ್ದಾದ್ಮೇಲೆ ಎತ್ಕೊಳ್ಳೋಣ ಅಂತ. ಹ್ಞೂ ಈಗ ಒಣಗಾಕೋಣ.
ಎತ್ಕೊಂಡು ಮಾಡ್ತೀನಿ, ಎತ್ಕೊಂಬರ್ತೀನಿ.